ಇವತ್ತು ಬೀದರ್ನಲ್ಲಿ ಬಿಜೆಪಿಯ ವಿರುದ್ಧ ಸಚಿವ EshwarKhandre ಕಿಡಿಯನ್ನು ಕಾರಿದ್ದಾರೆ. ಬಿಜೆಪಿಯವರು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತಾರೆ. ಬಿಜೆಪಿಯವರು ಅಧಿಕಾರದ ದಾಹಕ್ಕಾಗಿ ಏನೂ ಮಾಡಲು ಹೆಸುವುದಿಲ್ಲ. ಹದಿನೇಳು ಜನ ಶಾಸಕರನ್ನ ಖರೀದಿ ಮಾಡಿದ ನಿರ್ದೇಶನಗಳು, ಪುರಾವೆಗಳಿವೆ ನಮ್ಮ ಮುಂದೆ. ಈ ಕುರಿತು ಸದನದಲ್ಲಿಯೂ ಕೂಡ ಚರ್ಚೆ ಆಗಿದೆ. ಹಾಗಾಗಿ ಬಿಜೆಪಿಯವರು ಯಾವುದೇ ಕೆಲಸವನ್ನ ಮಾಡಲು ಹೇಸುವುದಿಲ್ಲ ಅಂತ ಬೀದರ್ನಲ್ಲಿ ಬಿಜೆಪಿಯ ವಿರುದ್ಧ ಸಚಿವ EshwarKhandre ಕಿಡಿಯನ್ನ ಕಾರಿದ್ದಾರೆ. ಶಾಸಕರಿಗೆ ಬಿಜೆಪಿಯಿಂದ ನೂರು ಕೋಟಿ ಆಫರ್ ವಿಚಾರವಾಗಿ ಬೀದರ್ನಲ್ಲಿ ಅರಣ್ಯ ಖಾತೆ ಸಚಿವರಾಗಿರುವಂತಹ EshwarKhandre ಪ್ರತಿಕ್ರಿಯೆ ನೀಡಿರುವಂಥದ್ದು.
ಬಿಜೆಪಿಯವರು ಯಾವ ಮಟ್ಟಕ್ಕೂ ಇಳಿತಾರೆ. ಅಧಿಕಾರ ದಾಹಕ್ಕಾಗಿ ಏನೂ ಮಾಡಲಿಕ್ಕೆ ಹೇಸದವರು ಭಾರತೀಯ ಜನತಾ ಪಕ್ಷದವರು. ಹದಿನೇಳು ಜನ ಶಾಸಕರಿಗೆ ಇವತ್ತು ಖರೀದಿ ಮಾಡಿದ್ದು ನಿಮ್ಗೆ ಗೊತ್ತದ ಇಲ್ಲ? ನಿಮಗೂ ಗೊತ್ತೇ ಅದ ಅಲ್ಲ? ನಿದರ್ಶನಗಳಿದ್ದಾವೆ, ಭಾಳಷ್ಟು ಪುರಾವೆಗಳಿದ್ದಾವೆ, ಅಸೆಂಬ್ಲಿಯಲ್ಲೇ ಚರ್ಚೆ ಆಗಿದೆ. ಮತ್ತು ಇದಕ್ಕಿಂತ ಜಾಸ್ತಿ ಪುರಾವೆ ಮತ್ತೇನು ಬೇಕಾ?